ಎಲ್ಲರಿಗೂ ಯಾರದೋ ನೆನಪಿನ ವಾಹಿನಿಗೆ ಸ್ವಾಗತ. ಇವತ್ತು ಸಂಭಾಜಿ ಮಹಾರಾಜರ ಜೀವನ ಪದ್ಧತಿ ಹಾಗೂ ಅವರ ಅಂತಿಮ ದಿನಗಳ ಬಗ್ಗೆ ನಿಮ್ಮ ಮುಂದೆ ವ್ಯಕ್ತಪಡಿಸಲು ಸಿದ್ಧನಾಗಿದ್ದೇನೆ. ನಮ್ಮ ಇತಿಹಾಸ ಹೇಗೆ ಗೊತ್ತಾ? ದೇಶವನ್ನು ಹಾಳು ಮಾಡುವ, ಧರ್ಮದ ಅವನತಿ ಮಾಡುವ, ಧರ್ಮ ಮತಾಂತರ ಮಾಡುವ, ವಿಗ್ರಹ ಭಂಜಕ ಎಂದು ಕರೆಸಿಕೊಳ್ಳುವ ಔರಂಗಜೇಬನ ಬಗ್ಗೆ ಎಲ್ಲ ಪುಸ್ತಕದಲ್ಲಿ ಕೇಳಿದ್ದೇವೆ. ಅಷ್ಟೇ ಏಕೆ, ಇವನನ್ನು ಮೊಘಲ್ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ, ಶ್ರೇಷ್ಠ ಸಾಮ್ರಾಟ ಎಂದು ಸಹ ಉಲ್ಲೇಖಿಸಲಾಗಿದೆ. ನಿಮಗೆ ಗೊತ್ತಿರಲಿ, ಇವನು ಅಧಿಕಾರಕ್ಕೆ ಬಂದದ್ದು ತನ್ನ ತಂದೆಯನ್ನು ಕೊಂದು. ಆದರೂ ಸಹ ನಮ್ಮ ಇತಿಹಾಸವನ್ನು ಇವನ ಬಗ್ಗೆ ಹಾಡಿ ಹೊಗಳುತ್ತೆ. ಏನೇ ಇರಲಿ, ಇವನ ಆಳ್ವಿಕೆ ಸಂದರ್ಭದಲ್ಲಿ ದಕ್ಕನ್ ಪ್ರಾಂತದಲ್ಲಿ ದೊಡ್ಡ ಹಿಂದೂ ಸಾಮ್ರಾಜ್ಯ ಹಾಗೂ ಸ್ವರಾಜ್ಯ ಕನಸನ್ನು ಒತ್ತಿದ ಶಿವಾಜಿ ಮಹಾರಾಜರ ಮರಾಠ ಸಾಮ್ರಾಜ್ಯವು ಉದಯವಾಗಿತ್ತು ಎಂಬುದು ನಿಮಗೆ ಗೊತ್ತೇ ಇದೆ. 31ನೇ ವರ್ಷಕ್ಕೆ ಭೀಕರ ಅಂತ್ಯ ಕಂಡ ಸಂಭಾಜಿ ಮಹಾರಾಜರ ಕಥೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಲು ಸಿದ್ಧನಾಗಿದ್ದೇನೆ. ಅಲ್ಲಿವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿ ಎಂದು ಕೇಳುತ್ತಾ ಅವರ ಕಥೆಯನ್ನು ಆರಂಭ ಮಾಡೋಣ. ಶ್ರೀಕೃಷ್ಣ ತನ್ನ ಗೀತೆಯಲ್ಲಿ ಮನುಕುಲಕ್ಕೆ ಹೀಗೆ ಹೇಳಿದ್ದಾರೆ: ಯಾವಾಗ ಧರ್ಮದ ಅವನತಿಯಾಗುವುದೋ, ಅಧರ್ಮದ ಉನ್ನತಿಯಾಗುವುದೋ ಆಗ ನಾನು ಅವತಾರ ಮಾಡುತ್ತೇನೆಂದು. ಸಾಧುಗಳ ರಕ್ಷಣೆಗಾಗಿ, ದುಷ್ಟರ ವಿನಾಶಕ್ಕಾಗಿ, ಧರ್ಮದ ಸಂಸ್ಥಾಪನೆಗಾಗಿ ಪ್ರತಿ ಯುಗದಲ್ಲಿ ಅವತಾರವೆತ್ತುತ್ತೇನೆ ಎಂದು ನಮ್ಮೆಲ್ಲರಿಗೂ ಅಭಯ ನೀಡಿದ್ದಾನೆ. ಇದೇ ಮಾತಿನಂತೆ ಅಖಂಡ ಭಾರತದ ತುಂಬ ಇಸ್ಲಾಂ ಧರ್ಮದ ದಬ್ಬಾಳಿಕೆ, ಕ್ರೂರತನ ಹೆಚ್ಚಾದಾಗ ಮರಾಠ ಸಾಮ್ರಾಜ್ಯವು ಉದಯವಾಯಿತು. ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಜನಿಸುವುದು ಎಂಬಂತೆ ಕ್ರಿಸ್ತಶಕ 1657 ಪುಣೆಯ ಪುರಂದರಗಡದಲ್ಲಿ ಶಿವಾಜಿ ಹಾಗೂ ಸಾಯಿಬಾಯಿಯ ಮಗನಾಗಿ ಸಂಭಾಜಿಯವರು ಜನಿಸುತ್ತಾರೆ. ಶಿವಾಜಿ ಮಹಾರಾಜರನ್ನ ಹಿಂದೂ ಧರ್ಮದ ಮರುಸ್ಥಾಪಕ ಎಂದರೆ ಮಗನಾದ ಸಂಭಾಜಿಯನ್ನ ಹಿಂದೂ ಧರ್ಮದ ರಕ್ಷಕ ಎಂದು ಉಲ್ಲೇಖಿಸಲಾಗಿದೆ. ಕ್ರಿಸ್ತಶಕ 1665ರ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಪುರಂದರ ಒಪ್ಪಂದವಾಗುತ್ತೆ. ಇದಾದ ನಂತರ ಜಯಸಿಂಗ ವಿಜಯಪುರದ ಮೇಲೆ ದಾಳಿ ಮಾಡಿ ವಿಫಲನಾದನು. ಇದೇ ಸಂದರ್ಭದಲ್ಲಿ ವಿಜಯಪುರ ಹಾಗೂ ಗೋಲ್ಕೊಂಡದ ಸುಲ್ತಾನರು ಒಂದು ಆಗುವ ಸ್ಥಿತಿಯಲ್ಲಿದ್ದರು. ಶಿವಾಜಿಯು ಕೂಡ ಇವರ ಜೊತೆ ಕೈಜೋಡಿಸುವ ಸಂದರ್ಭ ಎದುರಾದಾಗ ಹೇಗಾದರೂ ಮಾಡಿ ಶಿವಾಜಿಯನ್ನು ಬೇರ್ಪಡಿಸಿ ಔರಂಗಜೇಬನೊಂದಿಗೆ ಮಾತುಕತೆಗೆ ಆಗ್ರಹಕ್ಕೆ ಬರುವಂತೆ ಪ್ರೇರೇಪಿಸಲು ಜಯಸಿಂಗ ಮುಂದಾದನು. ಜಯಸಿಂಗನು ಶಿವಾಜಿಗೆ ರಕ್ಷಣೆ ನೀಡುವ ಭರವಸೆ ನೀಡಿದ್ದರಿಂದ ಶಿವಾಜಿಯು ಜಯಸಿಂಗನ ಜೊತೆ ಹೋಗಲು ಮುಂದಾದನು. ನಂತರ ಶಿವಾಜಿಯು ತನ್ನ ರಾಜ ಪ್ರತಿನಿಧಿತ್ವವನ್ನು ತನ್ನ ತಾಯಿಗೆ ಎಂದರೆ ಜೀಜಾಬಾಯಿಗೆ ಒಪ್ಪಿಸಿ ಕ್ರಿಸ್ತಶಕ 1666 ಮೇ 9ನೇ ತಾರೀಕು ತನ್ನ ಮಗನಾದ ಸಂಭಾಜಿಯೊಂದಿಗೆ ಆಗ್ರಾಕ್ಕೆ ಹೋಗುತ್ತಾನೆ. ಇಲ್ಲಿ ನೆನಪಿರಲಿ, ಆಗ ಸಂಭಾಜಿ ಮಹಾರಾಜರಿಗೆ 13ರ ಪ್ರಾಯ. ಶಿವಾಜಿ ಮಹಾರಾಜರು ಔರಂಗಜೇಬನ ಆಸ್ಥಾನಕ್ಕೆ ಹೋದಾಗ ಶಿವಾಜಿಯನ್ನ ರಾಜನ ರೀತಿ ಗೌರವಿಸದೆ ತೃತೀಯ ಮಾನ್ಸಬ್ದಾರ ಸ್ಥಾನದಲ್ಲಿಟ್ಟು ಅವಮಾನ ಮಾಡಿ ಬಂಧನ ಮಾಡಿದ. ನಿಮಗೆ ಗೊತ್ತೇ ಇದೆ, ಹಣ್ಣಿನ ಬುಟ್ಟಿಯಲ್ಲಿ ಶಿವಾಜಿ ಮಹಾರಾಜರು ಹಾಗೂ ತನ್ನ ಮಗ ಸಂಭಾಜಿಯು ಪಲಾಯನ ಮಾಡಿದ ಕತೆ. ಇದನ್ನ ಇವತ್ತಿಗೂ ಕೂಡ ಗ್ರೇಟ್ ಎಸ್ಕೇಪ್ಗಳಲ್ಲಿ ಒಂದು ಎಂದು ಕರೆಯುತ್ತಾರೆ.
ಸಂಭಾಜಿಯವರ ಜೀವನ ಚರಿತ್ರೆ ಹೇಳುವ ಸಂದರ್ಭದಲ್ಲಿ ಈ ಕಥೆ ಯಾಕೆ ಬಂತು ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಕಾಡುವುದು ಸಹಜ. ಏಕೆಂದರೆ ಔರಂಗಜೇಬನಿಂದ ತಪ್ಪಿಸಿಕೊಂಡ ಈ ಮಹಾನ್ ವ್ಯಕ್ತಿಗಳು ರಾಯಗಡ ತಲುಪಿದ ನಂತರ ಔರಂಗಜೇಬನ ಕೊಲ್ಲುವ ತಂತ್ರ ಹೂಡಿದರು. ಈ ತಂತ್ರದ ರೂವಾರಿಯೇ ಸಂಭಾಜಿ ಮಹಾರಾಜರು ಎಂಬುದು ನಿಮಗೆ. ಕ್ರಿಸ್ತಶಕ 1686ರಲ್ಲಿ ಶಿವಾಜಿ ಮಹಾರಾಜರು ತನ್ನ 53ನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ಶಿವಾಜಿ ಮರಣದ ನಂತರ ಶಿವಾಜಿ ರೂಪಿಸಿದ ಮಹಾರಾಷ್ಟ್ರ ಪ್ರದೇಶಗಳ ಸ್ವತಂತ್ರ ರಾಜ್ಯಗಳ ಕಲ್ಪನೆಯನ್ನು ಸಂಭಾಜಿ ಮಹಾರಾಜರು ಅಧಿಕಾರ ಪಡೆದು ತನ್ನ ತಂದೆಯಾದ ಶಿವಾಜಿ ಮಹಾರಾಜರ ಅಂತಿಮ ಗುರಿಯನ್ನು ತನ್ನ ಗುರಿಯೆಂದು ತಿಳಿದು ಮೊಘಲ್ ಸಾಮ್ರಾಜ್ಯದೊಂದಿಗೆ ಹೋರಾಟ ಆರಂಭ ಮಾಡಿದ. ತನ್ನ ಅಧಿಕಾರದಲ್ಲಿ ಸುಮಾರು 120 ಯುದ್ಧಗಳ ಮಾಡಿದ ಸಂಭಾಜಿ ಮಹಾರಾಜರು ಔರಂಗಜೇಬನಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ್ದರು. ನಮಗೆ ನೆನಪಿರಲಿ, ಸಂಭಾಜಿಯ ಕಾಟದಿಂದ 27 ವರ್ಷಗಳ ಕಾಲ ದಕ್ಕನ್ ಪ್ರಾಂತದಲ್ಲಿ ಔರಂಗಜೇಬ ಬಿಡಾರ ಹೂಡಿದ. ಇದರ ಪ್ರತಿಫಲವಾಗಿಯೇ ಉತ್ತರ ಭಾರತದ ಬುಂದೇಲ್ಖಂಡ, ಪಂಜಾಬ್, ರಾಜಸ್ಥಾನ ಪ್ರಾಂತ್ಯಗಳಲ್ಲಿ ಹೊಸ ಹಿಂದೂ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣವಾಯಿತು. ಅದು ಕ್ರಿಸ್ತಶಕ 1689ರ ಕಾಲ. ಔರಂಗಜೇಬನನ್ನು ಹೇಗಾದರೂ ಮಾಡಿ ಅಂತ್ಯ ಮಾಡಬೇಕು, ಸ್ವರಾಜ್ಯ ಕಲ್ಪಿಸಬೇಕೆಂದುಕೊಂಡ ಸಂಭಾಜಿ ಮಹಾರಾಜರು ಕೊಂಕಣದ ಸಂಗಮೇಶ್ವರದಲ್ಲಿ ತನ್ನ ಎಲ್ಲಾ ಸೇನಾಧಿಪತಿಗಳನ್ನು ಸೇರಿಸಿ ಸಭೆ ಮಾಡಿದ. ತುಂಬ ಗೌಪ್ಯವಾಗಿ ಆಯೋಜಿಸಿದ ಕಾರ್ಯಾಚರಣೆಯಲ್ಲಿ ಸಂಭಾಜಿ ಮಹಾರಾಜರು ಇನ್ನೇನು ಪಟ್ಟಣ ಬಿಡುವ ಹಂತದಲ್ಲಿದ್ದಾಗ ಸಂಭಾಜಿ ಮಹಾರಾಜರ ಪತ್ನಿ ಯೇಸುಬಾಯಿಯ ಸೋದರ ಗನೋರ್ಜಿ ಶಿಕೆಯ ಮೋಸದಿಂದ ಔರಂಗಜೇಬನ ಸೇನಾಧಿಪತಿಯಾದ ಮುಕರ್ರಬ್ ಖಾನನ ಜೊತೆಗೂಡಿ ಸಂಗಮೇಶ್ವರದ ಮೇಲೆ ದಾಳಿ ಮಾಡಿದ. ಈ ವ್ಯವಸ್ಥಿತ ಪಿತೂರಿಯಲ್ಲಿ ಕವಿ ಕಲಾಸ್ರೊಂದಿಗೆ ಸಂಭಾಜಿ ಮಹಾರಾಜರನ್ನ ಬಂಧನ ಮಾಡಲಾಯಿತು. ಸಂಭಾಜಿ ಮಹಾರಾಜರು ಸುಮಾರು 7.5 ಅಡಿ ಎತ್ತರ, 200 ಕೆಜಿ ತೂಕ, 4 ಅಡಿ ಎತ್ತರದ ಖಡ್ಗವನ್ನು ಬಳಸುತ್ತಿದ್ದರು ಎಂಬುದು ನಿಮಗೆ ಗೊತ್ತಿರಲಿ. ಈ ರೀತಿಯಾದ ಸಿಂಹದಂತೆ ಇದ್ದ ವ್ಯಕ್ತಿಯು ಅಂತಿಮ ದಿನ ನೆನೆಸಿಕೊಂಡರೆ ಅತೀವ ದುಃಖವಾಗುತ್ತದೆ. ಒಂದು ಕ್ಷಣ ಈ ಭೂಮಿಯಲ್ಲಿ ಹಿಂದೂಗಳಾಗಿ ಹುಟ್ಟಿದ್ದು ನಮ್ಮ ಹಿರಿಮೆ ಎಂದು ಎದೆಯುಬ್ಬಿಸಿ ಸಹಜವಾಗಿಯೇ ನಾವು ಹೆಮ್ಮೆ ಪಡುತ್ತೇವೆ. ಸಂಗಮೇಶ್ವರದಲ್ಲಿ ಬಂಧಿಸಿದ ಇವರನ್ನ ದಾಸಿಯರ ಬಟ್ಟೆಯನ್ನು ಹಾಕಿ ಅವಮಾನ ಮಾಡಲಾಯಿತು. ಹಾಗೆ ಆನೆಗಳಿಗೆ ತಲೆ ಕೆಳಗಾಗಿ ಕಟ್ಟಿಸಿ ಕಲ್ಲು ತೂರಾಟ ಮಾಡಿದರು. ಅಷ್ಟೇ ಅಲ್ಲದೆ ಔರಂಗಜೇಬನ ಮುಂದೆ ತಂದು ನಿಲ್ಲಿಸಿದಾಗ ಔರಂಗಜೇಬನ ಮುಂದೆ ಸಿಂಹದಂತೆ ಗರ್ಜಿಸುತ್ತಿದ್ದ ಸಂಭಾಜಿ ಮಹಾರಾಜರಿಗೆ, ನೀನು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದರೆ, ನಿನಗೆ ಸಹಾಯ ಮಾಡಿದ ಎಲ್ಲರನ್ನು ಹಿಡಿದುಕೊಟ್ಟರೆ, ನಿನ್ನ ಎಲ್ಲ ಗುಪ್ತ ಸಂಪತ್ತನ್ನು ನನಗೆ ಒಪ್ಪಿಸಿದರೆ ನಿನ್ನನ್ನು ಬಂಧನದಿಂದ ಮುಕ್ತಗೊಳಿಸುತ್ತೇನೆ ಎಂದು ಹೇಳಿದ. ಸಂಭಾಜಿ ಮಹಾರಾಜರು ನಗುತ್ತಾ, ಸಿಂಹದ ಹೊಟ್ಟೆಯಲ್ಲಿ ಹುಟ್ಟಿರುವುದು ಸಿಂಹದ ಮರಿ ನಾನು ಎಂದು ಕೂಗಿ ಹೇಳಿದ. ಇದರಿಂದ ಕುಪಿತನಾದ ಔರಂಗಜೇಬ ಸಂಭಾಜಿ ಮಹಾರಾಜರಿಗೆ ಚಿತ್ರಹಿಂಸೆ ಕೊಡಲು ಮುಂದಾದ. ಅದು ಯಾವ ರೀತಿ ಗೊತ್ತಾ? 39 ದಿನಗಳ ಕಾಲ ಅವನ ಬೆರಳುಗಳನ್ನು ಕೀಳಿಸಿ, ಕಣ್ಣನ್ನು ಕೀಳಿಸಿ, ಚರ್ಮವನ್ನು ಸುಲಿದು ಆಗಿರುವ ಗಾಯಗಳಿಗೆ ಉಪ್ಪನ್ನೆರಚಿದ. ಈ ರೀತಿಯಾದ ಚಿತ್ರಹಿಂಸೆಯನ್ನು ಕಂಡ ಔರಂಗಜೇಬನ ಸೈನಿಕರು ಹುಟ್ಟಿದರೆ ಇಂಥ ಮಗ ಹುಟ್ಟಬೇಕು ಎಂದು ಮನಸ್ಸಿನಲ್ಲಿ ಹೇಳಿಕೊಂಡಿದ್ದೂ ನಿಜ. ಅಷ್ಟೇ ಅಲ್ಲ, ಸಂಭಾಜಿ ಮಹಾರಾಜರ ಧೈರ್ಯ ತ್ಯಾಗದ ಮುಂದೆ ನಮ್ಮ ಯಾವ ವಿಚಾರಗಳು ಪ್ರಶಂಸನೀಯ ಅನಿಸಿಕೊಳ್ಳುವುದಿಲ್ಲ. ಸಂಭಾಜಿ ಮಹಾರಾಜರಿಗೆ ಎಷ್ಟೇ ಚಿತ್ರಹಿಂಸೆ ಕೊಟ್ಟರೂ ಅವರ ಬಾಯಲ್ಲಿ ಒಂದೇ ಉತ್ತರ, ಸ್ವರಾಜ್ಯದ ಕನಸನ್ನು ನನ್ನ ಸೈನಿಕರು ಪೂರೈಸುತ್ತಾರೆ ಎಂದಾಗ ಕೊನೆಯದಾಗಿ ಮಾರ್ಚ್ 11, 1689ರಂದು ಭೀಮಾ ನದಿ ತೀರದ ಮಧುಹಳ್ಳಿಗೆ ಕರೆತಂದು ಬದುಕಿದ್ದಾಗಲೇ ದೇಹದಿಂದ ರುಂಡವನ್ನು ಬೇರೆ ಮಾಡಿ ಸಂಭಾಜಿ ಮಹಾರಾಜರನ್ನು ಕೊಲ್ಲಲಾಯಿತು. ಇದು ಸಂಭಾಜಿಯವರ ಜೀವನ ಮತ್ತು ಅಂತ್ಯಕಾಲ. ನಿಮಗೆ ಹೇಳುವುದಿಷ್ಟೇ, ಸ್ನೇಹಿತ ಇದ್ದರೆ ಕಲಾಶ್ ಕವಿಯಂತಿರಬೇಕು, ಧೈರ್ಯ ಸಾಹಸ ಎನ್ನುವುದಿದ್ದರೆ ಸಂಭಾಜಿ ಮಹಾರಾಜರ ಥರ ಇರಬೇಕು ಎನ್ನುವುದು. ಈ ರೀತಿಯಾದ ಐತಿಹಾಸಿಕ ಕಥೆಗಳನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಯಾರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿ ಎಂದು ಕೇಳುತ್ತಾ ಕಾಯ್ತಾ ಇರಿ ಯಾರದೋ ನೆನಪಿನೊಂದಿಗೆ.